Hello friends, welcome to my channel. ನೀವಿನ್ನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋನ ನೋಡೋದಕ್ಕೆ ಸ್ಟಾರ್ಟ್ ಮಾಡಿ. ಇವತ್ತು ಭಾಗ್ಯಲಕ್ಷ್ಮಿ ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ. ಇಲ್ಲಿ ಭಾಗ್ಯ ಅವರು ಸೀರೆಯನ್ನು ಚೇಂಜ್ ಮಾಡಿಕೊಂಡು ಚೂಡಿದಾರ್ ಹಾಕ್ಕೊಂಡು ಬರ್ತಿರ್ತಾರೆ. ಮನೆಯವರೆಲ್ಲರಿಗೂ ತುಂಬಾ ಶಾಕಲ್ಲಿ ನಿಂತು ನೋಡ್ತಿರ್ತಾರೆ. ಏನಿದು ಭಾಗ್ಯ ಚೂಡಿದಾರ್ ಹಾಕ್ಕೊಂಡಿದ್ದಾಳೆ ಅಂತ ಭಾಗ್ಯ ಅವರನ್ನೇ ನೋಡ್ತಿರ್ತಾರೆ. ಆದರೆ ಇಲ್ಲಿ ಭಾಗ್ಯ ಅವರು ಮನೆಯವರನ್ನು ನೋಡಿ ಏನು ಮಾತಾಡದೆ ಸ್ಟ್ರೈಟ್ ಸೈಕಲ್ ಹತ್ರ ಹೋಗ್ತಾರೆ. ಆ ಸೈಕಲ್ಗೆ ಕೋಲನ್ನು ಕಟ್ಟಿ ಮನೆಯವರ ಮುಂದೆ ಸೈಕಲ್ ತಗೊಂಡು ಬಂದು ನಿಲ್ಲಿಸ್ತಾರೆ. ಇಲ್ಲಿ ಕುಸುಮ ಅವರಿಗೆ ತುಂಬ ಆಶ್ಚರ್ಯ ಆಗಿರುತ್ತೆ. ಆಗ ಕೇಳ್ತಾರೆ, ಭಾಗ್ಯ ಏನು ಮಾಡ್ತಿದ್ದೀಯಾ ಅಮ್ಮ ಅಮ್ಮ ಅಂತ ಕೇಳಿದಾಗ ಭಾಗ್ಯ ಅವರು ಹೇಳ್ತಾರೆ, ನಾನು ಈಗಲೇ ಹೇಳಿದ್ನಲ್ಲ ಅತ್ತೆ, ಆಗಲೇ ಹೇಳಿದ್ನಲ್ಲ ಅತ್ತೆ, ಪರಿಹಾರ ಅನ್ನೋದು ನಮ್ಮ ಕಣ್ಣು ಮುಂದೆನೇ ಇರುತ್ತೆ, ಪರಿಹಾರ ನಮ್ಮ ಕಣ್ಣು ಮುಂದೆನೇ ಇರುತ್ತೆ, ನಾವು ಕಣ್ಣು ತೆಗೆದು ನೋಡಬೇಕು ಅಷ್ಟೇ ಅತ್ತೆ ಅಂತ ಹೇಳಿ ಇದೇ ನನ್ನ ಪರಿಹಾರ ಅಂತ ಇಲ್ಲಿ ಭಾಗ್ಯ ಅವರು ಸೈಕಲ್ನ ನೋಡಿಕೊಂಡು ಕುಸುಮಗೆ ಹೇಳ್ತಾರೆ. ಆಮೇಲೆ ಇಲ್ಲಿ ಭಾಗ್ಯ ಅವರು ಪೂಜಾಗೆ ಹೇಳ್ತಾರೆ, ಒಂದು ಸ್ವಲ್ಪ ದಾರ ತಗೊಬನ್ನಿ ಹೋಗಿ ಅಂತ ಹೇಳಿದಾಗ ಇಲ್ಲಿ ಪೂಜಾ ಹಾಗೂ ಸುಂದರಿ ದಾರ ತಗೊಂಡು ಬರೋದಕ್ಕೆ ಹೋಗ್ತಾರೆ. ಇಲ್ಲಿ ಸುಂದರಿ ಹಾಗೂ ಪೂಜಾ ಇಬ್ಬರು ಸೇರಿ ಭಾಗ್ಯ ಅವರಿಗೆ ಬಾಕ್ಸ್ನ ಕೋಲಿಗೆ ಕಟ್ಟೋದಕ್ಕೆ ಸಹಾಯ ಮಾಡ್ತಾರೆ. ಆಗ ಸುಂದರಿ ಹೇಳ್ತಾರೆ, ಭಾಗ್ಯ ನಿನ್ನ ಇದೆಯಲ್ಲ, ಏನೇ ಸಮಸ್ಯೆ ಬಂದರೂ ಒಂದಲ್ಲ ಒಂದು ಪರಿಹಾರ ಹುಡುಕಿ ಬಿಡ್ತೀಯಲ್ಲ, ನೀನು ಯಾವುದಕ್ಕೂ ಸೋಲಲ್ಲ, ಅದನ್ನೆಲ್ಲ ಮೆಟ್ಟಿ ನಿಲ್ತೀಯ, ಛಲಗಾತಿ ಛಲಗಾತಿ ನೀನು ಅಂತ ಇಲ್ಲಿ ಸುಂದರಿ ಅವರು ಹೇಳಿದಾಗ ಭಾಗ್ಯ ಅವರು ಹೇಳ್ತಾರೆ, ಒಂದ್ಸಲ ಹೆಜ್ಜೆ ಇಟ್ಟ ಮೇಲೆ ಅದನ್ನು ಹಿಂದೆ ಸರಿಸೋ ಮಾತೇ ಇಲ್ಲ ಅಕ್ಕ, ಅದೆಷ್ಟೇ ಕಷ್ಟ ಆದರೂ ಸರಿ ನಾನು ಅದನ್ನು ಮಾಡೇ ಮಾಡ್ತೀನಿ ಅಂತ ಇಲ್ಲಿ ಭಾಗ್ಯ ಅವರು ಸುಂದರಿಗೆ ಹೇಳ್ತಾರೆ. ಆಗ ಭದ್ರವಾಗಿದೆ ಅಂತ ಇಲ್ಲಿ ಸುಂದರಿ ಅವರು ಹೇಳಿದಾಗ ಭಾಗ್ಯ ಅವರು ಹೇಳ್ತಾರೆ, ಕರೆಕ್ಟಾಗಿದೆ ಅಲ್ವಕ್ಕ ಅಂತ ಹೇಳ್ದಂಗೆ ಈ ಕಡೆ ಸುನಂದ ಅವರು ಹೇಳ್ತಾರೆ, ನೀನೇ ಇದನ್ನು ಸೈಕಲಲ್ಲಿ ತಗೊಂಡು ಅವರಿಗೆ ಯಾವಾಗಲೇ ಕೊಡ್ತೀಯಾ, ನಾನು ನಿನಗೆ ಆಗಲೇ ಹೇಳಿದೆ ಟೈಮ್ ಆಯಿತು ಬೇಡ ಕಣೇ ಒಪ್ಕೋಬೇಡ ಅಂತ, ನಿನಗೆ ಆವಾಗಲೇ ಹೇಳಿದೆ ತಾನೇ, ಈಗ ನೋಡು ಟೈಮ್ ಆಯಿತು ಅಂತ ಹೇಳ್ತಿದ್ದೀಯಾ ಅಂತ ಇಲ್ಲಿ ಸುನಂದ ಅವರು ಹೇಳಿದಾಗ ಭಾಗ್ಯ ಅವರು ಹೇಳ್ತಾರೆ, ಅಮ್ಮ ಆವಾಗಲೇ ಪೂಜಾ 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 ಹೇಳಿದ್ದು ನೆನಪಾಗಲಿಲ್ವಾ ಅಲ್ವಮ್ಮ, ಆ ರೋಡಲ್ಲಿ ತುಂಬ ಟ್ರಾಫಿಕ್ ಇದೆಯಂತೆ, ಇವತ್ತು ಹಬ್ಬ ಬೇರೆ, ಈ ರೋಡಲ್ಲಿ ಏನಾದರೂ ದೇವರ ಮೆರವಣಿಗೆ ಹೋಗ್ತಿದ್ರೆ ನನಗೆ ಈ ರೂಟ್ ಚೆನ್ನಾಗಿ ಗೊತ್ತಮ್ಮ, ನಾನು ಒಳಗಡೆ ದಾರಿಯಿಂದ ಹೋಗ್ಬಿಡ್ತೀನಿ, ನೀನು ತಲೆ ಕೆಡಿಸ್ಕೋಬೇಡ ಅಂತ ಭಾಗ್ಯ ಅವರು ಹೇಳಿದಾಗ ಕುಸುಮ ಅವರು ಹೇಳ್ತಾರೆ, ನಿನಗೆ ಇಷ್ಟೆಲ್ಲ ಊಟ ತಗೊಂಡು ಹೋಗೋಕೆ ಆಗುತ್ತಮ್ಮ, ಇದು ಸಾಧ್ಯನಾ? ಯಾಕತ್ತೆ ನನ್ನ ಮೇಲೆ ನಿಮಗೆ ನಂಬಿಕೆ ಇಲ್ವಾ? ಸಂದೇಹನಾ ನನ್ನ ಮೇಲೆ ನಿಮಗೆ? ನನಗೆ ಆತ್ಮವಿಶ್ವಾಸ ಇದೆ ಅತ್ತೆ, ಇದೆ ಅಂತ ಭಾಗ್ಯ ಅವರು ಹೇಳಿದಾಗ ಕುಸುಮ ಅವರು ಹೇಳ್ತಾರೆ, ಅಲ್ಲಮ್ಮ ಆದ್ರೂ ಅಲ್ಲ ಅತ್ತೆ, ನೀವೇ ಯಾವಾಗಲೂ ಹೇಳ್ತಿದ್ರಿ ಅಲ್ವಾ, ನಾವು ಒಂದು ಕೆಲಸ ಮಾಡಬೇಕು ಅಂತ ಅಂದ್ಕೊಂಡಾಗ ಆಗಲ್ಲ ಅಂತ ಹಿಂದೆ ಸರಿಬಾರ್ದು, ಈ ಕೆಲಸ ಯಾವತ್ತೂ ಆಗಲ್ಲ, ಆದರೆ ಅದೇ ನಾವು ಏನಾದರೂ ಆಗುತ್ತೆ ಅಂತ ಅಂದ್ಕೊಂಡ್ರೆ ಖಂಡಿತ ಹಾಗೇ ಆಗುತ್ತೆ ಅಂತ ನೀವೇ ಅಲ್ವಾ ಅತ್ತೆ ಹೇಳ್ತಿದ್ದಿದ್ದು, ಇದು ಹಾಗೆ ಅಲ್ವಾ ಅತ್ತೆ? ಹಾಗೆ ನಾನು ಶಾಲೆಗೆ ಮತ್ತೆ ಹೋಗಬಹುದು ಅಂತ ಆತ್ಮವಿಶ್ವಾಸ ನೀಡಿದ್ದು ನೀವೇನೆ, ಪರೀಕ್ಷೆನ ನಾನು ಬರಿತೀನಿ ಅಂತ ಆತ್ಮವಿಶ್ವಾಸ ನೀಡಿದ್ದು ನೀವೇನೆ, ತುಂಬಿದ್ದು ನೀವೇನೆ, ನಾನು ಇಂಗ್ಲೀಷ್ ಕಲಿಯೋಕೆ, ಡ್ರೈವಿಂಗ್ ಕಲಿಯೋಕೆ, ಡ್ಯಾನ್ಸ್ ಕಲಿಯೋಕೆ ಎಲ್ಲದಕ್ಕೂ ಆತ್ಮವಿಶ್ವಾಸ ಕೊಟ್ಟಿದ್ದು ಇದು ನೀವೇನೆ, ಇದು ಹಾಗೆ ಅಂತ ಇಲ್ಲಿ ಭಾಗ್ಯ ಅವರು ಹೇಳಿದಾಗ ಇಲ್ಲಿ ಕುಸುಮ ಅವರು ತುಂಬ ಶಾಕಲ್ಲಿ ನೋಡ್ತಿರ್ತಾರೆ. ಆಗ ಧರ್ಮ ಅವರು ಹೇಳ್ತಾರೆ, ನನಗಂತೂ ನಿನ್ನ ಮೇಲೆ ತುಂಬಾ ವಿಶ್ವಾಸ ಇದೆ ಮಗಳೇ, ನೀನು ಆರಾಮಾಗಿ ಹೋಗ್ಬಿಟ್ಟು ಬಾ ಅಂತ ಇಲ್ಲಿ ಧರ್ಮ ಅವರು ಹೇಳ್ತಾರೆ. ನಿನ್ನ ಜೊತೆ ನಾನಿದ್ದೀನಿ ಮಗಳೇ ಅಂತ ಹೇಳಿದಾಗ ಇಲ್ಲಿ ಭಾಗ್ಯ ಅವರು ಹೇಳ್ತಾರೆ, ಸರಿ ಮಾವ ನಾನು ಹೋಗಿ ಬರ್ತೀನಿ ಅಂತ ಭಾಗ್ಯ ಅವರು ಹೇಳ್ತಾರೆ. ಇಲ್ಲಿ ಧರ್ಮ, ಕುಸುಮ, ಸುನಂದ ಅವರು ಹತ್ರ ಕಾಲಿಗೆ ಬಿದ್ದು ಆಶೀರ್ವಾದ ತಗೊಂಡು ಇಲ್ಲಿ ಭಾಗ್ಯ ಅವರು ಹೊರಡುತ್ತಾರೆ. ಆಗ ಕುಸುಮ ಅವರು ಹೇಳ್ತಾರೆ, ಅಮ್ಮ ಹುಷಾರಾಗಿ ಹೊರಡು ಬಾ, ಹೋಗಿ ಬಾ, ಏನಾದರೂ ಇದ್ದರೆ ಫೋನ್ ಮಾಡು ಅಂತ ಹೇಳಿದಾಗ ಇಲ್ಲಿ ಭಾಗಿ ಅವರು ಹೇಳ್ತಾರೆ, ಸರಿ ಅತ್ತೆ, ನನ್ನ ಬಗ್ಗೆ ತಲೆ ಕೆಡಿಸ್ಕೋಬೇಡಿ, ಅಬ್ಬಬ್ಬ ಅಡುಗೆ ಎಲ್ಲ ರೆಡಿ ಇದೆ, ತಗೊಂಡು ಊಟ ಮಾಡಿ, ಸರಿ ನಾನು ಬರ್ತೀನಿ ಅಂತ ಎಲ್ರಿಗೂ ಹೇಳಿ ಇಲ್ಲಿ ಹೊರಟಾಗ ಇಲ್ಲಿ ಗುಂಡಣ್ಣ ಅವರು ಅಮ್ಮ ಬಾಯ್ ಅಂತ ಹೇಳ್ತಾರೆ. ಹಾಗೆ ಮನೆಯವರೆಲ್ಲ ಸರಿ ಅಮ್ಮ ಹುಷಾರು ಅಂತ ಹೇಳ್ತಾರೆ. ಈ ಕಡೆ ಶ್ರೇಷ್ಠ ಹಾಗೂ ಶೌರ್ಯ ಅವರು ಮಾತಾಡ್ತಿರ್ತಾರೆ. ಶ್ರೇಷ್ಠ ಅವರು ಶೌರ್ಯಗೆ ಹೇಳ್ತಾರೆ, ನೀನು ಇದನ್ನೆಲ್ಲ ಯಾಕೆ ಹೇಳ್ತಿದ್ದೀಯಾ ಅಂತ ನನಗೆ ಚೆನ್ನಾಗಿ ಗೊತ್ತು ಅಂತೆ ಶ್ರೇಷ್ಠ ಅಂತ ಶ್ರೇಷ್ಠ ಹೇಳಿದಾಗ ಶೌರ್ಯ ಹೇಳ್ತಾರೆ, ಯಾಕೆ ಹೇಳ್ತಿದ್ದೀನಿ ಅಂದಮೇಲೆ ನಿನ್ನ ಮೇಲೆ ಇರೋ ಕೇರ್ ಹಾಗೂ ಕನ್ಸರ್ನ್ಗೋಸ್ಕರ ಅಂತ ಹೇಳಿದ್ರೆ ಈ ಕಡೆ ಶ್ರೇಷ್ಠ ಅವರು ಶೌರ್ಯನ ನೋಡಿಕೊಂಡು ತುಂಬ ಜೋರಾಗಿ ನಗ್ತಿರ್ತಾರೆ.
ಸಾಕು ನಿಲ್ಲಿಸೋ ನಿನ್ನ ನಾಟಕನ. ನೀನು ಈಗ ಇದನ್ನೆಲ್ಲ ಯಾಕೆ ಹೇಳ್ತಿದ್ದೀಯಾ ಅಂತ ಹೇಳಿದ್ರೆ, ಕಾಲೇಜ್ ಡೇಸಿಂದನೂ ನಿನಗೆ ನನ್ನ ಮೇಲೆ ತುಂಬಾ ಲವ್ ಇತ್ತು. ನಿನಾಗೆ ಬಂದು ನನಗೆ ಪ್ರಪೋಸ್ ಕೂಡ ಮಾಡಿದ್ದೆ. ಹಾಗೆ ಅದನ್ನು ನಾನು ರಿಜೆಕ್ಟ್ ಕೂಡ ಮಾಡಿದ್ದೆ ಅಂತ ಹೇಳಿ ಶ್ರೇಷ್ಠ ಅವರು ಹೇಳಿದಾಗ ಈ ಕಡೆ ಶೌರ್ಯ ಅವರು ಹೇಳ್ತಾರೆ, ಸೊ what, ಅದಕ್ಕೂ ಇದಕ್ಕೂ ಏನು ಸಂಬಂಧ ಅಂತ ಹೇಳಿ ಶೌರ್ಯ ಅವರು ಪ್ರಶ್ನೆ ಮಾಡ್ತಾರೆ. ಆಗ ಶ್ರೇಷ್ಠ ಅವರು ಹೇಳ್ತಾರೆ, ನನಗೆ ಗೊತ್ತು ಶೌರ್ಯ ಸಾರಿ ಹ್ಯಾಪಿ ಫೀಲಿಂಗ್ ಇಂದ ಈ ಥರ ಬೇಕಂತೆ, ಫ್ರೆಂಡ್ಶಿಪ್ಪಿಂದ ಈ ಥರ ಬಿಹೇವ್ ಮಾಡ್ತಿದ್ದೇನೆ ಅಂತ ನಾನು ಅಂದ್ಕೊಂಡಿದ್ದು, ಬಟ್ ವಿಷಯನೇ ಬೇರೆ ಇದೆ ಅಂತ ಶ್ರೇಷ್ಠ ಅವರು ಹೇಳಿದಾಗ ಶೌರ್ಯ ಅವರು ಹೇಳ್ತಾರೆ, what Shreshtha, what are you speaking, ನಿನಗೆ ಈ ಥರ ಮಾತಾಡೋದಕ್ಕೆ ನಾಚಿಕೆ ಆಗಲ್ವಾ ಅಂತ ಇಲ್ಲಿ ಶೌರ್ಯ ಅವರು ಕೇಳಿದಾಗ ಆಗ ಶ್ರೇಷ್ಠ ಅವರು ಹೇಳ್ತಾರೆ, ನಾಚಿಕೆ ಆಗಬೇಕಾಗಿರೋದು ನನಗಲ್ಲ ನಿನಗೆ. ನಿನ್ನ ಮಾತಿನ ಉದ್ದೇಶ ಇರೋ ಅದೇ ಕಾರಣವ ನನಗೆ ಚೆನ್ನಾಗಿ ಗೊತ್ತಿದೆ, ಕಾರಣ ಚೆನ್ನಾಗಿ ಗೊತ್ತಿದೆ. ಅದಕ್ಕೋಸ್ಕರ ಅಲ್ವಾ ನೀನು ತಾಂಡವನ್ನ ಇಷ್ಟೊಂದು ಬ್ಲೇಮ್ ಮಾಡ್ತಿರೋದು. ನೋಡು ಶೌರ್ಯ, ತಾಂಡವ್ ನನಗೋಸ್ಕರ ತುಂಬಾ ಸ್ಯಾಕ್ರಿಫೈಸ್ ಮಾಡಿದ್ದಾನೆ, ಹಾಗೆ ನಾನು ಕೂಡ ಅವನಿಗೋಸ್ಕರ ತುಂಬ ಸ್ಯಾಕ್ರಿಫೈಸ್ ಮಾಡಿದ್ದೀನಿ. ನಮ್ಮಿಬ್ಬರ ಮಧ್ಯೆ ಎಷ್ಟೇ ಜಗಳ ಬಂದರೂ ಹೋಗಬಹುದು, that doesn't matter. ಇವತ್ತಿಂದ ನನ್ನ ಮೇಲೆ ಫೀಲಿಂಗ್ಸ್ ಎಲ್ಲ ಬಿಟ್ಟು ನನ್ನ ಜೊತೆ ಫ್ರೆಂಡ್ ಆಗಿರೋದಾದರೆ ಇರು ಅಂತ ಶ್ರೇಷ್ಠ ಹೇಳಿದಾಗ, ಜಸ್ಟ್ ಸ್ಟಾಪ್ ಶ್ರೇಷ್ಠ, ಬಾಯ್ ಅಂದಾಗ ಏನೇನೋ ಮಾತಾಡಬೇಡ ನೀನು. What nonsense. ಹೌದು, ಕಾಲೇಜಲ್ಲಿ ಇದ್ದಾಗ ನನ್ನ ಮೇಲೆ ಫೀಲಿಂಗ್ಸ್ ಇತ್ತು, ಅದಕ್ಕೋಸ್ಕರನೇ ನಿನಗೆ ಪ್ರಪೋಸ್ ಮಾಡಿದೆ. ಇಲ್ಲಿ ತಾಂಡವ್ ಕೇಳಿಸ್ಕೊಂಡು ತುಂಬಾ ಶಾಕ್ ಆಗ್ತಿರುತ್ತೆ, ತಾಂಡವ್ಗೆ ತುಂಬ ಶಾಕ್ ಆಗ್ತಿರುತ್ತೆ. ಆಗ ಇಲಿಶಾ ಅವರೇ ಹೇಳ್ತಾರೆ, ಫೀಲಿಂಗ್ಸ್ನೆಲ್ಲ ನಾನು ರಿಜೆಕ್ಟ್ ಮಾಡಿರೋದು, ಅದಕ್ಕೆಲ್ಲ ನಾನು ತಲೆ ಕೆಡಿಸ್ಕೋತಿಲ್ಲ ಅಂತ ಶೌರ್ಯ ಹೇಳ್ತಾರೆ. ಛೀ, ಆದರೆ ನೀನು ಈ ಥರ ಥಿಂಕ್ ಮಾಡ್ತೀಯಾ ಅಂತ ನಾನು ಯಾವತ್ತೂ ಯೋಚನೆ ಮಾಡಿರಲಿಲ್ಲ ಅಂತ ಹೇಳಿ ಇಲ್ಲಿ ಶೌರ್ಯ ಅವರು ಹೋಗ್ತಿರ್ತಾರೆ. ಆಗ ಇಲ್ಲಿ ಶ್ರೇಷ್ಠ ಅವರು, ಹೋಗೋ ಹೋಗೋ ಹೋಗು, ನೀನು ಹೇಳಿರೋದೆಲ್ಲ ಸುಳ್ಳು ಅಂತ ನಾನು ಪ್ರೂವ್ ಮಾಡ್ತೀನಿ, ನನ್ನ ತಾಂಡವ್ನ ಜೊತೆ ಚೆನ್ನಾಗಿ ಬದುಕಿ ತೋರಿಸ್ತೀನಿ ಅಂತ ಆ ಕಡೆ ತಾಂಡವ್ ಅವರು ಯೋಚನೆ ಮಾಡ್ತಿರ್ತಾರೆ ಮನಸ್ಸಲ್ಲಿ. ಆ ಶೌರ್ಯ ಹೇಳಿದೆ ನೆನಪಿಸಿಕೊಳ್ತಾರೆ, ಕಾಲೇಜ್ ಡೇಸಲ್ಲಿ ನನಗೆ ಫೀಲಿಂಗ್ಸ್ ಇತ್ತು, ಅದಕ್ಕೋಸ್ಕರ ನಾನು ನಿನಗೆ ಪ್ರಪೋಸ್ ಮಾಡಿದೆ ಅಂತಾನೆ ತುಂಬಾ ಅದನ್ನೇ ಯೋಚನೆ ಮಾಡ್ತಿರ್ತಾರೆ. ತುಂಬ ಕೋಪದಲ್ಲಿ ತಾಂಡವ್ ಅಲ್ಲಿಂದ ಹೊರಟು ಹೋಗ್ತಾರೆ. ಆ ಕಡೆ ಭಾಗ್ಯ ಅವರು ಸೈಕಲ್ನಲ್ಲಿ ಬರ್ತಿರ್ತಾರೆ. ಇಲ್ಲಿ ರೋಡಲ್ಲಿ ಸೈಕಲ್ ಅಲ್ಲಿ ಓಡ್ಕೊಂಡು ಬರಬೇಕಾದ್ರೆ ಅಲ್ಲಿ ತುಂಬಾ ಜನರು ಇರ್ತಾರೆ, ಜಾಗ ಇರಲ್ಲ. ಆಗ ಪೂಜಾ ಹೇಳಿದ ನೆನಪಿಸ್ಕೊಳ್ತಾರೆ, ಹೌದು ಈ ದೇವರಲ್ಲಿ ದೇವಿ ಮೆರವಣಿಗೆ ಹೋಗ್ತಿರಬೇಕು, ಅದಕ್ಕೋಸ್ಕರ ಇಲ್ಲಿ ತುಂಬಾ ಟ್ರಾಫಿಕ್ ಇದೆ ಅಂತ ಭಾಗ್ಯ ಯೋಚನೆ ಮಾಡಿಕೊಂಡು ಬೇರೆ ರೋಡ್ನಲ್ಲಿ ಹೋಗಬೇಕು ಅಂತ ಹೇಳಿ ರಿವರ್ಸ್ ತಗೊಂಡು ಬೇರೆ ರೋಡಿಂದ ಹೋಗ್ತಾರೆ. ಆಗ ಇಲ್ಲಿ ಬೇರೆ ರೋಡಲ್ಲಿ ಹೋಗಬೇಕಾದ್ರೆ ಇದ್ದಕ್ಕಿದ್ದಂಗೆ ಭಾಗ್ಯ ಅವರ ಸೈಕಲ್ ಪಂಚರ್ ಆಗಿ ಬಿಡುತ್ತೆ. ಅದನ್ನು ನೋಡಿ ಇಲ್ಲಿ ಭಾಗ್ಯ ಅವರು ತಲೆ ಮೇಲೆ ಕೈ ಇಟ್ಕೊಂಡು, ತಾಯಿ ಕೈ ಇಟ್ಕೊಂಡು ತುಂಬಾ ಯೋಚನೆ ಮಾಡಿಕೊಂಡು ನಿಂತಿರ್ತಾರೆ. ಆಗ ಅಲ್ಲಿಗೆ ಭಾಗ್ಯ ಅವರಿಗೆ ಒಂದು ಫೋನ್ ಬರುತ್ತೆ. ಇಲ್ಲಿ ಕುಸುಮ ಅವರು ಎಲ್ಲಿದ್ದೀಯಾ ಅಮ್ಮ ಅಂತ ಹೇಳ್ತಿದ್ದಂಗೆ ಆ ಕಡೆಯಿಂದ ಭಾಗ್ಯ ಅವರು ಯಾಕತ್ತೆ ತುಂಬ ಟೆನ್ಷನಲ್ಲಿ ಕೇಳ್ತಿದ್ದೀರಾ ಅಂತ ಹೇಳಿದಾಗ, ಏನಿಲ್ಲ ಅಮ್ಮ, ಆವಾಗಲೇ ಫೋನ್ ಮಾಡಿದ್ರಲ್ಲ, ಆರ್ಡರ್ ಕೊಟ್ಟ ವ್ಯಕ್ತಿ ಮತ್ತೆ ಕಾಲ್ ಮಾಡಿದ್ರು, ಬರೋಕ್ಕಾಗುತ್ತೋ ಇಲ್ಲ ಆಗಲ್ವಾ ಅಂತ, ಅದನ್ನೇನು ಹೇಳಬೇಡಿ, ಸರಿಯಾಗಿ ಟೈಮ್ ನೀವು ತಲುಪಿಸ್ತೀರಾ ಇಲ್ವಾ ಅಂತ ಹೇಳಿ ಕೇಳಿದಾಗ ಭಾಗ್ಯ ಅವರು ಸೈಕಲ್ ಟೈರ್ ಪಂಚರ್ ಆಗಿರೋದನ್ನು ನೋಡಿಕೊಂಡು ಹೇಳ್ತಾರೆ. ಆ ಕಡೆ ತಾಂಡವ್ ಅವರು ಸೋಫಾ ಮೇಲೆ ಕೂತ್ಕೊಂಡು ಫ್ಲಾಶ್ ಬ್ಯಾಕ್ ನೆನಪಿಸ್ಕೊಳ್ತಿರ್ತಾರೆ. ಆ ಕಡೆ ಒಂದ್ಸಲ ಶೌರ್ಯ ಹಾಗೂ ಶ್ರೇಷ್ಠ ಅವರು ಶೌರ್ಯ ಹೇಳ್ತಿರ್ತಾರೆ, ಈ
ಬೇಕಂದ್ರೆ ಡೌನಿಗೆ ಬನ್ನಿ, ಕೆಳಗಡೆ ಬನ್ನಿ.
ಸೈಕಲ್ ಟೈರ್ ಪಂಚರ್ ಹಾಗೆ ಫ್ಲವರ್ ಬುಕ್ ತಂದು ಇಲ್ಲಿ ಶ್ರೇಷ್ಠಗೆ ಕೊಟ್ಟಿರೋದನ್ನು ನೆನಪಿಸ್ಕೊಂಡು ಇಲ್ಲಿ ತಾಂಡವ್ ಅವರು ತುಂಬ ಕೋಪ ಮಾಡ್ಕೋತಿರ್ತಾರೆ. ಆ ಜಾಗಕ್ಕೆ ಶ್ರೇಷ್ಠ ಅವರು ಬರ್ತಾರೆ. ಶ್ರೇಷ್ಠ ಅವರು ಹೇಳ್ತಾರೆ, ಇದೇ ತಾಂಡವ್, ಟೈಮ್ ಆಯಿತು, ಏನಾದರೂ ತಿನ್ನೋಣ ಅಂತ ಹೇಳ್ತಿದ್ದಂಗೆ ಆ ಕಡೆ ತಾಂಡವ್ಗೆ ತುಂಬ ಕೋಪ ಬಂದು ನಿಂತ್ಕೊಳ್ಳೆ, ಹೊರಗಡೆ ಎಲ್ಲ ಮಾತಾಡಿದ್ದು ನಿಜನಾ ಅಂತ ಇಲ್ಲಿ ತಾಂಡವ್ ಅವರು ಕೇಳಿದಾಗ ಶ್ರೇಷ್ಠ ಅವರು ಹೇಳ್ತಾರೆ, ಯಾವ ಮಾತು ತಾಂಡವ್ ಅಂತ ಹೇಳ್ತಿದ್ದಂಗೆ ಇಲ್ಲಿ ತಾಂಡವ್ಗೆ ತುಂಬಾ ಕೋಪ ಬಂದು, ಅದೇ ಇದನ್ನಲ್ಲ ನಿನ್ನ ಬಡ್ಡಿ ಶೌರ್ಯ ಇಬ್ಬರೂ ಆಡ್ತಿದ್ರಲ್ಲ ಆ ಮಾತು ಬಗ್ಗೆ ಅಂತ ಹೇಳ್ತಿದ್ದಂಗೆ ಶ್ರೇಷ್ಠ ಅವರು ಹೇಳ್ತಾರೆ, ತಾಂಡವನ ನಾವು ಸುಮಾರು ಮಾತಾಡ್ತಿದ್ವಲ್ಲ, ನೀನು ಯಾವ ವಿಷಯ ಬಗ್ಗೆ ಕೇಳ್ತಿದ್ದೀಯಾ ಅಂತ ನನಗೆ ಗೊತ್ತಾಗ್ತಿಲ್ಲ ಅಂತ ಶ್ರೇಷ್ಠ ಹೇಳಿದಾಗ ತಾಂಡವ್ ಅವರು ಹೇಳ್ತಾರೆ, ಸುಮ್ಮನೆ ನಾಟಕ ಮಾಡಬೇಡ, ಈ ಇಡಿಯಟ್ ಶೌರ್ಯ ನಿನಗೆ ಕಾಲೇಜ್ ಡೇಸಲ್ಲಿ ಪ್ರಪೋಸ್ ಮಾಡಿದ್ದು ನಿಜನಾ ಅಂತ ಇಲ್ಲಿ ತಾಂಡವ್ ಕೇಳಿದಾಗ, ಅಯ್ಯೋ ಅದೆಲ್ಲ ಮುಗ್ದೋಗಿರೋ ಅಧ್ಯಾಯ ತಾಂಡವ್, ಅದು ತುಂಬ ಹಳೆ ಕತೆ, ಹೋಗಿ ಹೋಗಿ ನೀನು ಈಗಾದರೂ ಬಗ್ಗೆ ಕೇಳ್ತಿದ್ದೀಯಲ್ಲ ಬಿಡು ಅಂತ ಹೇಳಿ ಈ ಕಡೆ ಶ್ರೇಷ್ಠ ಅವರು ಕಿರ್ಚ್ತಾರೆ. ಹೋಗಿದ್ರೆ ಇಲ್ಲಿ ತಾಂಡವ್ ಅವರು ಶ್ರೇಷ್ಠ ಕೈ ಹಿಡ್ಕೊಂಡು ಹೇಳ್ತಿರ್ತಾರೆ. ಆಗ ಶ್ರೇಷ್ಠ ಹೇಳ್ತಾರೆ, ಅಯ್ಯೋ ತಾಂಡವ್ ಬಿಡು ತಾಂಡವ್, ಅದೆಲ್ಲ ಏನು ದೊಡ್ಡ ವಿಷಯನಾ ಅಂತ ಹೇಳಿದಾಗ ಈ ಕಡೆ ತಾಂಡವ್ ಹೇಳ್ತಾರೆ, ಹೌದು ದೊಡ್ಡ ವಿಷಯನೇ, ಏನು ಅವನು ಪ್ರಪೋಸ್ ಮಾಡಿದ್ನಾ ಅಂತ ಗೊತ್ತಿದ್ದು ಇಷ್ಟು ಹತ್ರ ಅವನನ್ನು ಬಿಟ್ಕೊಂಡಿದ್ದೀಯಲ್ಲ ಇಷ್ಟು ದಿನ, ಅದನ್ನೆಲ್ಲ ಇಷ್ಟು ದಿನ ನೀನು ನನ್ನ ಹತ್ರ ಏನೂ ಹೇಳಿಲ್ಲ, ಮುಚ್ಚಿಟ್ಟಿದ್ದೀಯಾ ಅಂತ ಇಲ್ಲಿ ತಾಂಡವ್ ಅವರು ಹೇಳಿದಾಗ ಶ್ರೇಷ್ಠ ಹೇಳ್ತಾರೆ, ಅದರಲ್ಲೇನಿದೆ ತಾಂಡವ್, ಇದೆಲ್ಲ ಕಾಮನ್ ಥಿಂಗ್ಸ್ ಅಲ್ವಾ ಕಾಲೇಜ್ ಲೈಫಲ್ಲಿ. ಆಗ ತಾಂಡವ್ ಹೇಳ್ತಾರೆ, ಇಲ್ಲ ಶ್ರೇಷ್ಠ, ಇದು ಕಾಮನ್ ವಿಷಯ ಅಲ್ವೇ ಅಲ್ಲ, ನಾನು ನನ್ನ ಲೈಫಲ್ಲಿ ಏನೇನು ಆಗ್ತಿದೆ ಅಂತ ನಿನಗೆ ಪ್ರತಿಯೊಂದು ನಾನು ಹೇಳ್ತಿದ್ದೀನಿ. ನಾನು ನಿನ್ನ ಲವ್ ಮಾಡಿದ್ದಕ್ಕೆ ಶುರು ಮಾಡಿದಾಗಲೇ ನನ್ನ ಮಕ್ಕಳಾಗಿ ಅಲ್ವಾ ನಾನು. ಆಗ ಶ್ರೇಷ್ಠ ಹೇಳ್ತಾಳೆ, common Tandav, that is the difference scenario ಅಂತ ಹೇಳ್ತಿದ್ದಂಗೆ ತಾಂಡವ್ ಹೇಳ್ತಾರೆ, ಯಾವ ಡಿಫರೆಂಟ್ ಇಲ್ಲ ಶ್ರೇಷ್ಠ, ಇಷ್ಟೆಲ್ಲ ಆದಮೇಲೂ ಅವನು ನಿನ್ನ ಲೈಫಲ್ಲಿ ಇಷ್ಟೊಂದು ಇಂಟರ್ಫಿಯರ್ ಆಗ್ತಿದ್ದಾನೆ ಅಂತ ಅಂದಮೇಲೆ ಅವನಿಗೆ ಇನ್ನೂ ನಿನ್ನ ಮೇಲೆ ಫೀಲಿಂಗ್ಸ್ ಇದೆ ಅಂತಾನೆ ಅರ್ಥ. ಒನ್ ಮೋರ್ ಥಿಂಗ್, ನನಗೆ ಇದೆಲ್ಲ ಇಷ್ಟನೂ ಇಲ್ಲ, ನಾನು ಇದನ್ನು ಸಹಿಸಿಕೊಳ್ಳೋದು ಇಲ್ಲ ಅಂತ ತಾಂಡವ್ ಅವರು ಅಲ್ಲಿಂದ ಹೊರಟು ಹೋಗ್ತಾರೆ. ಇಲ್ಲಿ ಶ್ರೇಷ್ಠ ಅವರು ತಾಂಡವ್ ಹತ್ರ ಹೋಗಿ, I am real sorry ಅಂತ ತಾಂಡವ್, ನನ್ನಿಂದ ನಿನಗೆ ತುಂಬಾ ಬೇಜಾರಾಗಿದೆ ಅಂತ ನನಗೂ ಗೊತ್ತು, ಒಂದಲ್ಲ ಎರಡಲ್ಲ ವಿಷಯದಲ್ಲಿ ಬೇಜಾರಾಗಿದೆ, ತನ್ವಿ ವಿಷಯದಲ್ಲೂ ಬೇಜಾರಾಗಿದೆ, ಶೌರ್ಯ ವಿಷಯದಲ್ಲೂ ಬೇಜಾರಾಗಿದೆ, ಸಾರಿ ಕಣು ಅಂತ ಹೇಳ್ತಿದ್ದಂಗೆ, ಬಿಡು ಶ್ರೇಷ್ಠ ನನ್ನ ಕೈನ, ಪ್ರತಿ ಸತಿನೂ ಇದೇ ಥರ ಮಾಡ್ತಿದ್ಯಾ, ತಪ್ಪು ಮಾಡ್ತೀಯಾ, ಆಮೇಲೆ ಬಂದು ಸಾರಿ ಕೇಳ್ತೀಯಾ ಅಂತ ತಾಂಡವ್ ಹೇಳ್ತಿದ್ದಂಗೆ ಶ್ರೇಷ್ಠ ಅವರು, I am really sorry baby, ನಾನು ಇಷ್ಟೆಲ್ಲ ಹೇಳಿದ್ರೂ ನಿನಗೆ ನನ್ನ ಮೇಲೆ ನಂಬಿಕೆನೇ ಬರ್ತಿಲ್ಲ ಅಂತ ಹೇಳ್ತಾ ಇಲ್ಲಿ ಶ್ರೇಷ್ಠ ಅವರು ತಾಂಡವ್ ಕಾಲಿಗೆ ಬಿದ್ದು I am really sorry baby ಅಂತ ಹೇಳ್ತಾರೆ. ಆಗ ಇಲ್ಲಿ ತಾಂಡವ್, ಏನು ಮಾಡ್ತಿದ್ದೀಯ ಶ್ರೇಷ್ಠ, ಎದ್ದೇಳು ಎದ್ದೇಳು ಅಂತ ಹೇಳಿ ಇನ್ನೂ ಕೋಪ ಮಾಡ್ಕೋತಿರ್ತಾರೆ. ಆಗ ಇಲ್ಲಿ ಶ್ರೇಷ್ಠ ಅವರು, ಇನ್ನೊಂದು ಸತಿ ಈ ಥರ ತಪ್ಪು ಮಾಡಲ್ಲ ಬೇಬಿ, ನೀನೇ ಯೋಚನೆ ಮಾಡು, ನಾನು ನಿನಗೋಸ್ಕರ ಇಷ್ಟೆಲ್ಲ ಮಾಡ್ತಿದ್ದೀನಿ, ನಾನು ನನ್ನ ಅಪ್ಪ ಅಮ್ಮನೂ ಬಿಟ್ಟು ಬಂದಿದ್ದೀನಿ, ನಮ್ಮ ಅಪ್ಪ ಅಮ್ಮ ನನ್ನ ಬದುಕೇ ಇಲ್ಲ ಅಂತ ಎಲ್ಲ ಕಡೆ ಹೇಳಿಕೊಂಡು ಓಡಾಡ್ತಿದ್ದಾರೆ. ನಿನಗೋಸ್ಕರ ಇಷ್ಟೆಲ್ಲ ಮಾಡ್ತಿದ್ದೀನಿ ತಾಂಡವ್, ಇದೇ ಲಾಸ್ಟ್ ಟೈಮ್ ಅಂತ ಹೇಳಿ ಇಲ್ಲಿ ಶ್ರೇಷ್ಠ ಅವರು ಹೇಳ್ತಿದ್ದಂಗೆ ಆ ಕಡೆ ತಾಂಡವ್ ಅವರು ಸರಿ ಆಯಿತು, ಇನ್ನೊಂದು ಸತಿ ಈ ಥರ ಮಾಡಬೇಡ ಅಂತ ಹೇಳ್ತಿದ್ದಂಗೆ ಇಲ್ಲಿ ಶ್ರೇಷ್ಠ ಅವರು ಬಂದು ತಾಂಡವ್ನ ತಪ್ಕೊಂಡು ಇಬ್ಬರು ಖುಷಿಯಾಗಿ ಇರ್ತಾರೆ. ಈ ಕಡೆ ಭಾಗ್ಯ ಅವರು ಹೇಳ್ತಾರೆ ಕುಸುಮ ಅವರಿಗೆ, ಅತ್ತೆ ನಂದು ಸೈಕಲ್ ಹಿಂದೆ ಟೈರ್ ಪಂಚರ್ ಆಗಿಬಿಟ್ಟಿದೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ಅಂತ ಇಲ್ಲಿ ಭಾಗ್ಯ ಅವರು ಕುಸುಮಗೆ ಹೇಳ್ತಿರ್ತಾರೆ. ಏನು ಪಂಚರ ಆಗೋಗಿದೆಯಾ? ಪಂಚರ್ ಆದಮೇಲೆ ಹೇಗೆ ತಲುಪ್ತೀಯಾ ಅಂತ ಹೇಳ್ತಿದ್ದಂಗೆ ಭಾಗ್ಯ ಹೇಳ್ತಾರೆ, ನನಗೂ ಗೊತ್ತಿಲ್ಲ ಅತ್ತೆ, ನೀವು ಟೆನ್ಷನ್ ಮಾಡ್ಕೋಬೇಡಿ, ಈ ಆರ್ಡರ್ ಕೊಟ್ಟಿರೋದು ಆ ವ್ಯಕ್ತಿ ಮತ್ತೆ ಕಾಲ್ ಮಾಡಿದರೆ ನನ್ನ ನಂಬರ್ ಕೊಟ್ಬಿಡಿ, ನಾನು ಮಾತಾಡ್ಕೋತೀನಿ. ಸರಿ ಆಯ್ತಮ್ಮ, ನೀನು ಹುಷಾರಾಗಿ ಹೋಗು ಮಗಳೇ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಹೇಗಾದರೂ ಮಾಡಿ ನಾನು ಸರಿಯಾಗಿ ಟೈಮ್ ಊಟ ತಲುಪಿಸಬೇಕು ಅಂತ ಇಲ್ಲಿ ಭಾಗ್ಯ ಅವರು ನಿರ್ಧಾರ ಮಾಡಿ ಸೈಕಲ್ನ ತಳ್ಕೊಂಡು ಹೋಗ್ತಾರೆ. ಹಾಗೆ ಪ್ರತಿಯೊಂದು ಯಾರ್ಯಾರು ಸಿಗ್ತಾರೆ ಅವರಿಗೆಲ್ಲರಿಗೂ ಅಡ್ರೆಸ್ನ ಕೇಳಿಕೊಂಡು ಹೋಗ್ತಿರ್ತಾರೆ. ಆ ಕಡೆ ಭಾಗ್ಯ ಅವರು ಸೈಕಲ್ ಪಂಚರ್ ಹಾಕೋ ಅಂಗಡಿನ ಹುಡುಕಿ ಸೈಕಲ್ ಪಂಚರ್ ಹಾಕಿಸ್ಕೊಂಡು ಹೇಳ್ತಾರೆ. ಅಲ್ಲಿ ಆ ವ್ಯಕ್ತಿ ಬೇರೆಯವರಿಗೆ ಸೈಕಲ್ ಪಂಚರ್ ಹಾಕೋದಕ್ಕೆ ತುಂಬ ಬ್ಯುಸಿ ಇರ್ತಾರೆ, ಸ್ವಲ್ಪ ಸ್ವಲ್ಪ ಅರ್ಜೆಂಟಾಗಿ ನಂದೇ ಫಸ್ಟ್ ಅದಕ್ಕೆ ಹಾಕಿ ಅಂತ ಹೇಳಿದಾಗ, ಇಲ್ಲ ಮೇಡಮ್ ಇವರು ತುಂಬ ಅರ್ಜೆಂಟಲ್ಲಿ ಇದ್ದಾರೆ, ಹಾಕ್ತೀನಿ ಅಂತ ಹೇಳಿದಾಗ ಈ ಕಡೆ ಭಾಗ್ಯ ಅವರಿಗೆ ಫೋನ್ ಬಂದುಬಿಡುತ್ತೆ. ಆಗ ಇಲ್ಲಿ ಟೆನ್ಷನ್ ಅಲ್ಲಿ ಮತ್ತೆ ಬಂದು ಸೈಕಲ್ ಪಂಕ್ಚರ್ ಮಾಡೋರನ್ನು ಸಪ್ಪ 10ರಿಂದ 15 ನಿಮಿಷದ ಅಂತಿದ್ದಂಗೆ ಟೆನ್ಷನ್ ಮಾಡಿಕೊಂಡು ಆಗಿ ಕಾಲ್ ರಿಸೀವ್ ಮಾಡ್ತಾರೆ. ಯಾರು ಅಂತ ಹೇಳಿದಾಗ ಇಲ್ಲಿ ಆ ವ್ಯಕ್ತಿ ಕೇಳ್ತಾರೆ, ಇದೆಯಾ ಇನ್ನೂ ಬರ್ತಾನೇ ಇದೆಯಲ್ಲಮ್ಮ ಅಂತ ಕೇಳಿದಾಗ, ಸರ್ ಸರ್ ಆನ್ the way ಅಂತ ಹೇಳಿ ಅಂತಿದೀಯಲ್ಲ ಅಮ್ಮ ನೀನು, ನೋಡಮ್ಮ ಲೇಟಾಗಿ ಬಂದರೆ ನಿಮ್ಮ ಫುಡ್ ಬೇಡ ಅಂತ ಇಲ್ಲಿ ಆ ವ್ಯಕ್ತಿ ಹೇಳ್ತಿದ್ದಂಗೆ, ಅಯ್ಯಯ್ಯೋ ಸರ್ ಆ ಥರ ಹೇಳಬೇಡಿ, ನಾನು ಬರ್ತಾಯಿದ್ದೀನಿ ಸರ್, ಆನ್ the way ಬರ್ತಾಯಿದ್ದೀನಿ ಅಂತ ಹೇಳಿ ಇಲ್ಲಿ ಭಾಗ್ಯ ಅವರು ಕಾಲ್ ಕಟ್ ಮಾಡ್ತಾರೆ. ಇಲ್ಲಿ ಹೋಗಿ ಭಾಗ್ಯ ಅವರು ಮತ್ತೆ ಕೇಳ್ತಾರೆ, ಹಣ ಬೇಗ ಮಾಡಿಕೊಡೋಕ್ಕೆ ಆಗುತ್ತಾ ಅಂತ ಕೇಳಿದಾಗ ಅವರು ಹೇಳ್ತಾರೆ, ಇಲ್ಲ ಮೇಡಮ್ ಇವರದ್ದು ಸ್ವಲ್ಪ ಅರ್ಜೆಂಟ್ ಕೆಲಸ ಇದೆಯಂತೆ ಅಂತ ಕೇಳಿದಾಗ ಇಲ್ಲಿ ಭಾಗ್ಯವರು ತುಂಬಾ ಯೋಚನೆ ಮಾಡಿ, ಅಣ್ಣ ಒಂದು ಹೆಲ್ಪ್ ಮಾಡಬೇಕಾಗಿತ್ತು, ಈ ಸೈಕಲ್ ಪಂಚರ್ ಹಾಕೋ ಟೂಲ್ಸ್ ಎಲ್ಲಿದೆ ನನಗೆ ಕೊಡೋಕ್ಕಾಗುತ್ತಾ ನನಗೆ ಸೈಕಲ್, ನಾನೇ ಪಂಚರ್ ಹಾಕೋತೀನಿ ಅಂತ ಹೇಳ್ತಿದ್ದಂಗೆ ಅಲ್ಲಿ ಪಂಚರ್ ಹಾಕೋ ವ್ಯಕ್ತಿಗೆ ತುಂಬಾ ಶಾಕ್ ಆಗುತ್ತೆ. ಆಯಿತು ಮೇಡಮ್, ಸರಿ ಕೊಡ್ತೀನಿ, ಏನಾದರೂ ಜವಾಬ್ದಾರಿ ಏನಾದರೂ ಹೇಳಿದ್ರೆ ಆಯ್ತಂದರೆ ಹಾಳಾದರೆ ನಿಮ್ಮದೇ ಜವಾಬ್ದಾರಿ ಅಂತ ಹೇಳಿ ಇಲ್ಲಿ ಭಾಗ್ಯಂಗೆ ಎಲ್ಲ ಕೊಡ್ತಾರೆ. ಆ ಕಡೆ ಭಾಗ್ಯ ಟಿಫನ್ ಬಾಕ್ಸ್ನೆಲ್ಲ ಕೆಳಗೆ ಇಳಿಸಿ ಪಂಕ್ಚರ್ ಹಾಕೋದಕ್ಕೆ ಶುರು ಮಾಡ್ತಾಳೆ. ಆಗ ಆ ವ್ಯಕ್ತಿಗೆ ತುಂಬಾ ಶಾಕ್ ಆಗಿಬಿಡುತ್ತೆ. ಆವಾಗ ಅಲ್ಲಿ ಭಾಗ್ಯ ಅವರಿಗೆ ತುಂಬ ಕಷ್ಟ ಆಗಿರುತ್ತೆ. ಮೇಡಮ್ ಫಸ್ಟ್ ಆ ವ್ಯಾಲ್ವ್ ಬಿಚ್ಚಿ ಅಂತ ವ್ಯಕ್ತಿ ಹೇಳಿದಾಗ ಭಾಗ್ಯ ಅವರು ಆ ವ್ಯಕ್ತಿ ಹೇಳ್ದಂಗೆ ಮಾಡ್ತಿರ್ತಾರೆ. ಇದು ಹಿಂದಿನ ಸಂಚಿಕೆ ಆಗಿತ್ತು ಫ್ರೆಂಡ್ಸ್. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. See you in next video.